ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇಂದು connect India ಮಾಧ್ಯಮ ತಂಡದ ವತಿಯಿಂದ ಇಂದು ಚುನಾವಣಾ ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ. ಈ ಚುನಾವಣಾ ಗ್ರೌಂಡ್ ರಿಪೋರ್ಟ್ ನಲ್ಲಿ ಮುಧೋಳ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಯುತ ಕಳಕಪ್ಪ ಹಿರೇಹಾಳ್ ಅವರು ಇಂದು ನಮ್ಮ ಜೊತೆ ಸಂದರ್ಶನದಿದ್ದಾರೆ. ಈ ಸಂದರ್ಶನದ ಉದ್ದೇಶ, ಮೂಲ ಅಜೆಂಡಾ ಏನಪ್ಪಾ ಅಂತಂದ್ರೆ, ಮುಂಬರುವಂತಹ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಪುರಸಭೆ ಆಗಿರ್ಬೋದು ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಈ ಎಲ್ಲಾ ಚುನಾವಣಾ ವಿಷಯಗಳಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದ್ದೀವಿ. ಈ ಗ್ರೌಂಡ್ ರಿಪೋರ್ಟ್ ನಲ್ಲಿ ಕಳಕಪ್ಪ ಹಿರೇಹಾಳ್ ಅವರು ಒಂದು ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಈ ವಿಶೇಷ ಸಂದರ್ಶನದಲ್ಲಿ ಅವರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಈಗ ಐದು ವರ್ಷ ಪೂರೈಸ್ತಾ ಬಂದ್ರು. ಈ ಐದು ವರ್ಷಗಳಲ್ಲಿ ಅವರು ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಗಳನ್ನ ಮಾಡ್ತಾ ಬಂದ್ರು ಮತ್ತು ಅವರು ರಾಜಕೀಯ ಬರೋದಕ್ಕೆ ಕಾರಣವೇನು, ರಾಜಕೀಯಕ್ಕೆ ಅವರು ಯಾವ ಉದ್ದೇಶದಿಂದ ಬಂದ್ರು, ರಾಜಕೀಯಕ್ಕೆ ಬಂದ ಮೇಲೆ ಅವರು ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದಾರೆ ಅನ್ನೋದನ್ನ ಅವರಿಂದಲೇ ಕೇಳಿ ತಿಳ್ಕೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ಸರ್, ನಮ್ಮ ಹೆಸರು ಕಳಕಪ್ಪ ಯಲ್ಲಪ್ಪ ಹಿರಾಳ ಅಂತ ಸರ್.
ಎಸ್ ಸರ್.
ಗ್ರಾಮ ಪಂಚಾಯತಿ ಸದಸ್ಯರು, ಮುಧೋಳ ಒಂದನೇ ವಾರ್ಡ್ ಸದಸ್ಯರಾಗಿದ್ದೀವಿ.
ಓಕೆ. ಒಂದನೇ ವಾರ್ಡಿನ ತಾವು ಗ್ರಾ ಮುಧೋಳ ಗ್ರಾಮ ಪಂಚಾಯತಿ ಸದಸ್ಯರು.
ಹ್ಮ್ ಮುಧೋಳ ಗ್ರಾಮ ಪಂಚಾಯತ್ ಸದಸ್ಯರು.
ಆ, ಸರಿ ಸರ್. ಸರ್, ತಾವು ರಾಜಕೀಯಕ್ಕೆ ಎಲ್ಲಿಂದ ಹೇಗೆ ಪ್ರವೇಶ ಮಾಡಿದ್ರಿ ಸರ್?
ನೋಡಿ ಸರ, ನಾವು ರಾಜಕೀಯವಾಗಿ ನಾವು ನಮ್ಮಲ್ಲಿ ಒಂದನೇ ವಾರ್ಡ್ನ್ಯಾಗ ಹಿರಿಯರುಗಳಾದ ಹಿರಿಯರನ್ನ ಕಲ ಕೇಳಿದ್ವಿ.
ಜಾ ಸರ್.
ನೋಡಿ ಸರ, ನಾವು ಗ್ರಾಮ ಪಂಚಾಯತಿಗೆ ಒಟಕ ಒಂದ್ಸಲ ನಿಲ್ಲಬೇಕಂತ ಅವಕಾಶ ಕೇಳಿದ್ವಿ.
ಹ್ಮ್ ಹ್ಮ್
ಅವಕಾಶ ಕೊಟ್ರು ಸರ. ಅವಕಾಶ ಕೊಟ್ಟ ಮೇಲೇನು ಮತ್ತೆ ಚುನಾವಣೆ ಆ ಪ್ರತಿನಿಧಿ ಜನಪ್ರತಿನಿಧಿಗಳು ಆರಿಸಿ ನಮ್ಮನ್ನ ಕಳ್ಸ್ಯಾರ.
ಓಕೆ.
ಏನ್ ಸರ, ಕಳಿಸಿ ಒಳ್ಳೇದಾಗ್ಲಿ ಅಂತ ಅವರು ನಮ್ಮನ್ನ ಆರಿಸಿ ಕಳ್ಸ್ಯಾರ.
ಸರಿ ಸರ್, ತಾವು ಅಲ್ಲಿ ಇರುವಂತ ಜನರ ಬಾಯಿಂದ, ಗುರು ಹಿರಿಯರಿಂದ ತಾವು ಕೇಳ್ಬಿಟ್ಟು ಚುನಾವಣೆ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಹಾಗೆ ತಾವು ಸ್ಪರ್ಧೆ ಮಾಡಿ ಜನರ ಅಭಿಪ್ರಾಯ, ಜನರ ಜನರಿಂದ ತಾವು ಆಯ್ಕೆಯಾಗಿ ಈಗ ತಾವು ಸದಸ್ಯರಾಗಿ ಬಂದಿದ್ದೀರಿ ಸರ್.
ಡೌಲ್ ಮಾಡಿ ಸರ್. ಹ್ಮ್. ಸದಸ್ಯರಾಗಿ ಸರ್ ಸರ್ ಸರ್
ಸರಿ ಸರ್. ಸರ್, ತಾವು ತಾವು ಸದಸ್ಯರಾಗೋಕ್ಕಿಂತ ಮುಂಚೆ ಸರ್ ತಾವು ಚುನಾವಣಾ ಮಾಡ್ತಾ ಇರ್ತೀರಿ ಸರ್. ಚುನಾವಣಾ ಸಂದರ್ಭದಲ್ಲಿ ತಾವು ಮತಭೇಟಿಗಳನ್ನ ಮಾಡ್ತಾ ಇರ್ತೀರಿ ಮತ್ತೆ ಪ್ರಚಾರವನ್ನ ಮಾಡ್ತಾ ಇರ್ತೀರಿ ಸರ್.
ಮಾಡ್ತಾರೆ.
ಪ್ರಚಾರ ಸಂದರ್ಭದಲ್ಲಿ ತಾವು ಜನರಿಗೆ ಭರವಸೆಗಳನ್ನು ಕೊಟ್ಟಿರ್ತೀರಿ ಸರ್.
ಹೌದು ಸರ್.
ಸರ್, ಯಾವ ರೀತಿಯಾಗಿ ಭರವಸೆಗಳನ್ನು ಕೊಟ್ಟಿದ್ರಿ ಸರ್? ಅದರಲ್ಲಿ ತಾವು ಎಷ್ಟು ಪರ್ಸೆಂಟ್ ಭರವಸೆಗಳನ್ನ ಈಡೇರಿಸಿರಿ ಸರ್?
ನೋಡಿ ಸರ, ನಮ್ಮ ಜನ ಪ್ರತಿನಿಧಿಗಳಿಗೆ ಅಷ್ಟು ಕಾಮಗಾರಿ ಕೆಲಸಗಳನ್ನು ನಾವು ಡೆವಲಪ್ಮೆಂಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ ಸರ.
Yes sir.
ನಾವು ಬಂದ ಮೇಲೆ ಅವ್ರಿಗೆ ಡೆವಲಪ್ಮೆಂಟ್ ಮನವರಿಕೆ ಮಾಡಿದ್ವಿ, ಕೆಲಸಗಳನ್ನು ಮಾಡಿದ್ವಿ.
Hmm
ಅವ್ರಿಗೆ ಜನಗಳಿಗೆ ಒಂದ್ ಸ್ವಲ್ಪ ಖುಷಿಗಳನ್ನು ಪಟ್ರು.
yes sir.
ಏನ್ ಸರ, ಈಗ ಅವರು ಕೆಲಸ ಮಾಡ್ತಾರಂತನ ನಮ್ಮ ಮ್ಯಾಗ ವಿಶ್ವಾಸ ಮ್ಯಾಗ ಇದ್ದ ಕಳ್ಸ್ಯಾರ.
ಓಕೆ.
ನಾವು ಅದ್ರ ಸ್ವಲ್ಪ ಎಷ್ಟು ಆದಷ್ಟು ಅಷ್ಟು ಮಾಡ್ಕಲ್ಲ ಅಂದ್ರೆ ಸ್ವಲ್ಪ ಎಷ್ಟೇ ಕೆಲಸ ಮಾಡೇ ಮಾಡೀವಿ.
ಹ್ಮ್ ಹ್ಮ್
ನಾವು ಅವ್ರಿಗೆ ಏನಾರ ಮನವರಿಕೆ ಮಾಡಿ ಕೆಲಸ ಮಾಡೀವಿ ಸರ್.
ತಾವು ಅವ್ರಿಗೆ ಮನ ಅವ್ರ ವಿಶ್ವಾಸ ತಗೊಳ್ತಕ್ಕಂಥ ಕೆಲಸಗಳನ್ನ ಮಾಡಿದ್ರು.
ವಿಶ್ವಾಸ ಮಾಡೀವಿ ಸರ್.
ಸರಿ ಸರ್. ಸರ್ ಈಗ ತಾವು ಆಯ್ಕೆ ಆಗಿ ಬಂದ ಮೇಲೆ ಸರ್ ಎರಡೂವರೆ ವರ್ಷ ಬಿಜೆಪಿ ಸರ್ಕಾರ, ಆಮೇಲೆ ಎರಡು ಎರಡರಿಂದ ಮೂರು ವರ್ಷ ಇರೋದು ಕಾಂಗ್ರೆಸ್ ಸರ್ಕಾರ.
ಹ್ಞೂ ಸರ್. ಹ್ಞೂ ರೀ.
ಸರ್ ಬಿಜೆಪಿ ಸರ್ಕಾರದಿಂದ ಯಾವ ರೀತಿ ಡೆವಲಪ್ಮೆಂಟ್ ಇತ್ತು ಸರ್, ಈಗ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ ಸರ್?
ನೋಡ್ರಿ ಸರ, ಬಿಜೆಪಿ ಸರ್ಕಾರ ಇದ್ದಾಗ ಎರಡೂವರೆ ವರ್ಷ ಇತ್ರಿ. ಎರಡು ವರ್ಷ ಎರಡೂವರೆ ವರ್ಷ ಇದ್ದಾಗ ನಮ್ಗ ಒಟ್ಟ ಒಂದು ವರ್ಷದ ಒಂದು ವರ್ಷ ಇತ್ತು ನಮ್ಗೆ. ಇನ್ನ ಕೊರೋನಾ ಸ್ವಲ್ಪ ಎಫೆಕ್ಟ್ ಆದ ಮೇಲೆ ನಮ್ಗ ಸರ್ಕಾರದವರು ಏನು ಮಾಡಕ್ ಆಗಿಲ್ಲ.
ಹಾ ಸರ್. ಹ್ಮ್ ಹ್ಮ್ Yes sir.
ಸರ್ಕಾರ ಇದು ಕೊರೋನಾ ಇರ್ಲಿಲ್ಲ ಅಂದ್ರೆ ನಾವು ಕೆಲಸ ನಮ್ಮ ಸಾಹೇಬರು ಮಾಡೇ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಾಹೇಬ್ ನಮ್ಮ ನಾವು ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಹಾಲಪ್ಪ ಸರ್ ಮಾಜಿ ಸಚಿವರು ಅವರು, ಮೂರ್ ಖಾತೆ ಇದ್ರು ಅವ್ರಿಗೆ.
ಎಸ್ ಸರ್. ಓಕೆ.
ಏನ್ರಿ, ಮೂರ್ ಖಾತೆಗಳನ್ನು ಹಂಚಿಕೊಂಡಿದ್ರು.
ಹ್ಮ್ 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 ಹ್ಮ್
ಅವರು ಕೆಲಸ ಮಾಡ್ಬೇಕನ್ನ ಬಹಳ ಇದು ಇತ್ತು ಅವ್ರಿಗೆ.
ಹ್ಮ್ ಹ್ಮ್
ಆದ್ರ ಕೊರೋನಾ ಸಂದರ್ಭದಲ್ಲಿ ಏನು ಮಾಡಕ್ ಆಗ್ಲಿಲ್ಲ ನಮ್ಗೆ.
ಹ್ಮ್ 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 ಕೋವಿಡ್ ಸಂದರ್ಭದಲ್ಲಿ ಅವಾಗ.
ಕೋವಿಡ್ ಸಮ ಏನು ಮಾಡಕ್ ಆಗ್ಲಿಲ್ಲ.
Yes sir.
ಮಾಡ್ರೆ ಮಾಡಿಲ್ಲ ಅಂತ ಅನ್ನೋದಿಲ್ಲ ಅವು.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಗ ಅವರು ಎಷ್ಟು ಪ್ರಯತ್ನ ಮಾಡೋಕ್ ಅಷ್ಟ್ ಮಾಡೇ ಮಾಡ್ರ.
Yes sir.
ಏನ್ರಿ, ಆದ್ರ ಅಟ್ಲೀಸ್ಟ್ ಅಷ್ಟು ಮಾಡಕ್ಕಂತ ಆಗೋದಿಲ್ಲ.
ಹ್ಮ್ ಓಕೆ.
ಕೊರೋನಿಂದ ಎರಡೂವರೆ ವರ್ಷ ಇತ್ತು ನಮ್ ಕೊರೋನಾದನ ಕಾಡಿದ್ ನಮ್ಮನ್ನ.
ಹ್ಮ್ ಹ್ಮ್ Yes sir.
ಏನ್ರಿ, ಹಂಗಾಗಿ ನಾವು ಕೆಲಸ ಮಾಡ್ರ ಈಗ ನಮ್ಗ ರೈತಗಳನ್ನ ರೈತರು ಹೊಲಕ್ ಹೋಗ್ಬೇಕ, ನಮ್ಗೆ ಡಾಂಬರಿಕ ಕೆಲಸ ಮಾಡ್ರ ಅವ್ರು ಕೆಲಸ ಮಾಡ್ರ.
ಓಕೆ. ಹ್ಮ್ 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 ಓಕೆ.
ನಾವು ಒಂದು ಬಹಳ ಕಷ್ಟದಲ್ಲಿದ್ವಿ.
ಹ್ಮ್ ಹ್ಮ್ ಎಸ್ ಸರ್.
ಇವು ರೈತರು ಹೊಲಕ್ ಹೋಗಲ್ಲೇ ಅವನ ಹೇಳ್ಬಾರ್ದ, ಅವನ ಆ ಪರಿ ಕೆಲ್ ಹೊಲ ಇದ್ವು, ದಾರಿದ್ವು.
ಹ್ಮ್ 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 ಓಕೆ.
ಆದ್ರ ನಮಗ ಆ ಕೆಲಸ ಆಗಿದ್ದು ದಾರಿ ಆರಾಮ ರೈತರು ಡಾಂಬರೀಕರಣ ಮಾಡ್ಸ್ಯಾರ, ಆರಾಮ್ ಅಡ್ಡಾಡ್ತಾರೆ ರೈತರಿಗೆ.
ಅಂದ್ರೆ ಹಾದಿ ಮೇಲೆ ಡಾಂಬರೀಕರಣ ಮಾಡಿಸಿದ್ರು. ಓಕೆ. ಹಾ ಹಾ ಹಿಂಗಾಗಿ ರೈತರಿಂದ ಅವರು ಅವರಿಂದ ಅಪೇಕ್ಷೆ ಪಟ್ಟಿದ್ರು.
ಹ್ಮ್ ಅಪೇಕ್ಷೆ ಪಟ್ಟಿದ್ರು.
ಎಸ್ ಸರ್, ಅವ್ರ ಅಪೇಕ್ಷೆ ಪಟ್ಟಿದ ತಕ್ಕಂಗೆ ಆ ಕೆಲಸಗಳು ಮಾಡಿದ್ರು.
ಆ ಆ ಕೆಲಸಗಳನ್ನ ನೆರವೇರಿಸ್ಕೊಟ್ರು ಅವ್ರು.
ಎಸ್ ಸರಿ ಸರ್.
ಏನ್ ಸರ್?
ಸರ್ ಹಾಗಾದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಈಗ ತಮ್ಮ ಹಾಲಿ ಶಾಸಕರು ಬಸವರ ರಾಯರೆಡ್ಡಿ ಅವರು ಸರ್, ಇವರಿಂದ ಯಾವ ರೀತಿ ಕೆಲಸ ಕಾರ್ಯಗಳು ಆಗ್ತಾ ಇದೆ ಸರ್?
ಹ್ಞೂ ರಾಯರೆಡ್ಡಿ ರಾಯರೆಡ್ಡಿ ನೋಡ್ರಿ ನೋಡ್ ಸರ, ಬಸವರಾಜ ರೆಡ್ಡಿ ಅವರು ಕೆಲಸಗಳನ್ನು ಕೆಲಸ ಮಾಡಕಂತಾರ ಅವ್ರು, ಇಲ್ಲ ಅಂತ ಅನ್ನೋದಲ್ಲ. ನಾವು ಕೆಲಸಗಳನ್ನು ಅವರು ಪ್ರಾರಂಭ ನಡೆಸ್ಯಾರ ಎರಡು ವರ್ಷದಲ್ಲೇ.
ಎಸ್ ಸರ್. ಹ್ಮ್ ಹ್ಮ್
ಈಗ ಕೆಲಸಗಳನ್ನು ನಾವು ಶೂನ್ಯಕ್ಕೆ ಒಂದ್ ಎರಡು ಮೂರು ಕೆಲಸ ಹಳೆವಿದ್ದು ಆ ಕೆಲಸನ ಮುಗಿಸ್ಯಾರ.
ಹ್ಮ್ ಹ್ಮ್ ಓಕೆ.
ಈಗ ಹೊಸವನು ಹೊಸವನು ಚಾಲು ಮಾಡ್ರ.
ಹ್ಮ್ ಹ್ಮ್ ಎಸ್ ಸರ್.
ನಾವ್ ಅದನ್ನ ಅನ್ನೋದಿಲ್ಲ, ಹೊಸವು ಚಾಲು ಅದಾವ್ರು.
ಹ್ಮ್ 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 ಓಕೆ.
ಏನ್ರಿ, ಒಂದು ಅಂಬೇಡ್ಕರ್ ಸರ್ಕಲ್ ರಾಯಣ್ಣ ಸರ್ ಸರ್ಕಲ್ ಅವ್ರಿಗೆ, ಡಾಂಬರೀಕರಣ ಮಾಡ್ಯಾರ.
ಹ್ಮ್ ಹ್ಮ್
ಅಷ್ಟು ಫ್ಲವರ್ ಒಂದ್ ಸ್ಯಾರ, ಒಂದ್ ತಡ ಗೋಡೆ ಅವನ್ನ ಇದು ಮಾಡ್ಸ್ಯಾರ, ಆಚೆ ಕಡೆ ಇದ್ದ ಡಾಂಬರ್ ಇದು ಮಾಡ್ಸ್ಯಾರ.
ಎಸ್ ಸರ್. ಓಕೆ. ಹ್ಮ್ ಹ್ಮ್
ಈಗ ಒಂದು ಇದು ಸಂಸ್ಕೃತಿ ಇಲಾಖೆ ಇದು ಸಭಾಭವನ ಅಂತಂದು ಅದನ್ನು ಅದನ್ನು ಈ ಕಾಮಗಾರಿ ಚಾಲೂ ಐತ್ರಿ.
ಹ್ಮ್ ಹ್ಮ್ ಎಸ್ ಸರ್.
ಒಂದು ಪಶು ಆಸ್ಪತ್ರೆ ಡೆಮೊಲೇಷನ್ ಮಾಡಿ ಅದು ಒಂದು ಪಶು ಆಸ್ಪತ್ರೆನೂ ಚಲೋ ಐತ್ರಿ.
ಹ್ಮ್ ಹ್ಮ್ ಹೊಸದಾಗಿ ಕಟ್ಟಡ ಸ್ಟಾರ್ಟ್ ಆಗ್ತದೆ.
ಹೊಸದಾಗಿ ಕಟ್ಟಡನು ಚಲೋ ಐತಿ.
Yes sir.
ಏನ್ ಸರ್?
ಸರಿ ಸರ್. ಸರ್, ಹಾಗಾದ್ರೆ ಈಗ ತಮ್ಮ ಡೆವಲಪ್ಮೆಂಟ್ ವಿಷಯದಲ್ಲಿ ತಮ್ಮ ಗ್ರಾಮದಲ್ಲಿ ಬರ್ತೀನಿ ಸರ್ ನಾನು ಇವಾಗ.
ಹ್ಞೂ ಸರ್.
ಸರ್, ತಮ್ಮ ಗ್ರಾಮದಲ್ಲಿ ಆ, ತಮ್ಮ ವಾರ್ಡ್ ಅಲ್ಲಿ ಆಗಿರ್ಬೋದು, ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರ್ಬೋದು ಸರ್, ಜನರಿಗೆ ಕುಡಿಯಲಿಕ್ಕೆ ಆಗಿರ್ಬೋದು ಅಥವಾ ಬಳಸಲಿಕ್ಕೆ ಆಗಿರ್ಬೋದು ಸರ್, ನೀರಿನ ವ್ಯವಸ್ಥೆ ಯಾವ ರೀತಿ ಇದೆ ಸರ್?
ಹ್ಮ್ ನೋಡ್ ಸರ, ಕುಡಿಯಲಿಕ್ಕೆ ನೀರು ಯಾವ್ದು ಸಮಸ್ಯೆ ಕೊರತೆಗಳೇನು ಯಾವ ಇಲ್ಲ.
Yes sir.
ನಾವು ಐದು ವರ್ಷ ಪೂರೈಸಿದ್ರು ಇವತ್ತಿಗಾದ್ರೂ ನೀರಂತ ಯಾರು ಅಂದಿಲ್ಲ.
ಹ್ಮ್ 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 ಓಕೆ.
ಏನ್ ಸರ, ನಾವು ಬಂದ ಮೇಲೆ ಚುನೇಲ್ಕೆ ಹೆಂಗಿತ್ತೋ ಏನೋ ಗೊತ್ತಿಲ್ಲ, ಆದ್ರ ನಾವು ಒಬ್ಬರು ರೈತ ಸಾಮಾನ್ಯ ಜನರು ಒಬ್ರು ನೀರಂತ ಅಂದಿಲ್ಲ ನಮಗ.
ಎಸ್ ಸರ್. ಹ್ಮ್ ಹ್ಮ್ ಓಕೆ.
ಇದ್ರ ಮಾತ್ರ ನಾವು ಹೇಳಬಲ್ವಿ, ಯಾವುದೇ ಇಲ್ಲ ಸರ.
ನೀರಿನ ಕೊರತೆ ಇಲ್ಲ. ಎಸ್ ಸರ್. ಸರ್, ಹಾಗಾದ್ರೆ ಇಲ್ಲಿ ತಮ್ಮ ಗ್ರಾಮದಲ್ಲಿ ಸರ್ ಶಿಕ್ಷಣ ವ್ಯವಸ್ಥೆ ಯಾವ ತರ ಇದೆ ಸರ್?
ಶಿಕ್ಷಣ ವ್ಯವಸ್ಥೆ ಎಲ್ಲಾ ಎಲ್ಲಾ ಶಾಲೆಗಳಿಗೂ ಹೋದ್ರು ಭೇಟಿ ಕೊಟ್ಟಿವ್ರಿ, ಎಲ್ಲಾ ಶಾಲೆಗಳು ಚೆನ್ನಾಗಿದಾವೆ.
ಹ್ಮ್ ಹ್ಮ್ ಓಕೆ.
ಏನ್ರಿ ಬಿಸಿ ಊಟದ ದರ ಆತು, ಶಿಕ್ಷಣ ಆತು, ಯಾವುದೇ ಏನು ಸಮಸ್ಯೆ ನಮ್ಮಲ್ಲಿ ಇಲ್ಲ.
ಹ್ಮ್
ಅಂಗನವಾಡಿ ಸದ್ಯ ನಾವು ವಿಸಿಟ್ ಕೊಟ್ಟಿವ್ರಿ, ಅಲ್ಲಿ ಏನು ಸಮಸ್ಯೆ ಇಲ್ಲ,
ಹಾ ಅಲ್ಲಿ ಇರುವಂತ ಮಕ್ಕಳಿಗೆ ಕೊಡುವಂತ ಆಹಾರ ಪದಾರ್ಥದಲ್ಲಿ ಯಾವುದೂ ಸಮಸ್ಯೆ ಇಲ್ಲ.
ಯಾವುದೇ ಸಮಸ್ಯೆ ಇಲ್ರಿ.
Yes sir.
ಏನ್ ಸರ್?
ಸರಿ ಸರ್, ತಾವು ಕೂಡ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿದ್ದೀರಿ, ಅಧ್ಯಕ್ಷ ಮಾಜಿ ಅಧ್ಯಕ್ಷರಾಗಿ ತಾವು ಕಾರ್ಯನಿರ್ವಹಿಸಿದ್ದೀರಿ ಸರ್.
ಅಧ್ಯಕ್ಷರಾಗಿದ್ದರು, ಮಾಜಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು. ಹ್ಞೂ ಸರ್.
ಹಿಂಗಾಗಿ ಸರ್, ಶಿಕ್ಷಣ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ ಜನರಲ್ಲಿ?
ನೋಡ್ರಿ ಸರ, ಶಿಕ್ಷಣ ಬಗ್ಗೆ ಮೊದ್ಲು ಹುಡುಗರಿಗೆ ಅಕ್ಷರ ಅಕ್ಷರ ಜ್ಞಾನವನ್ನು ಬಳಸ್ರಿ ಮೊದ್ಲ.
ಹ್ಮ್ ಹ್ಮ್
ಅಕ್ಷರವನ್ನು ಮೊದ್ಲ ನಮ್ಮ ಅಲ್ಲಿ ನೀವು ಶಾಲಿ ಒಳಗ ಅವ್ರನ್ನ ಎಷ್ಟು ಸುಧಾರಿಸ್ತೀರ ಅಷ್ಟು ಇದು ಅಂತಂದು ನಾನು ಹೇಳಿದೆ ಮಾಡಿ ಸರ.
ಎಸ್ ಸರ್. ಓಕೆ.
ಹುಡುಗರು ಡೆವಲಪ್ಮೆಂಟ್ ಆಗ್ಬೇಕು, ಸುಧಾರಿಸ್ಬೇಕು, ಮುಂದೆ ಮುಂದಾಳತ್ವ ವಹಿಸ್ಬೇಕು ಶಾಲಿ ಹುಡುಗರು ಅಂತಂದು ಹೇಳಿದ್ರಿ ಸರ್ ನಾವು.
ಹ್ಮ್ ಹ್ಮ್ ಓಕೆ. ಹಿಂಗಾಗಿ ಇದು ಶಿಕ್ಷಣಕ್ಕೆ ಮಹತ್ವ ಕೊಡ್ರಿ.
ಶಿಕ್ಷಣಕ್ಕೆ ಮಹತ್ವ ಕೊಡ್ರಿ.
ಎಸ್ ಸರ್. ಸರಿ ಸರ್. ಸರ್, ಈಗ ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರದಿಂದ ರಾಜ್ಯದಲ್ಲಿ ಎರಡರಿಂದ ಮೂರು ವರ್ಷದ ಕಾಂಗ್ರೆಸ್ ಸರ್ಕಾರ ಸರ್, ಕಾಂಗ್ರೆಸ್ ಸರ್ಕಾರದಿಂದ ಪಂಚ ಗ್ಯಾರಂಟಿ ಅಂತ ಐದು ಯೋಜನೆಗಳನ್ನ ಕೊಡ್ತಾ ಇದ್ದಾರೆ ಸರ್. ಸರ್, ಈ ಐದು ಗ್ಯಾರಂಟಿ ಯೋಜನೆಯಿಂದ ಸರ್ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ, ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ ಸರ್?
ನೋಡ್ರಿ ಸರ್, ಈಗ ಅವ್ರದ್ದು ಕಾಂಗ್ರೆಸ್ ಸರ್ಕಾರದ ಮೆಜಾರಿಟಿ ಪೂರ್ತಿ ಮೆಜಾರಿಟಿ ಆಗೈತಿ.
Yes sir.
ಏನ್ ಸರ, ಈಗ ಅವ್ರದಾದಂತ ಅಭಿಪ್ರಾಯ.
ಹ್ಮ್ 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 ಹ್ಮ್
ನಾವು ಈಗ ಅವ್ರ ಸರ್ಕಾರ ಐತೆ ಅಂದ್ರೆ ನಾವ್ ಏನು ಮಾಡಕ್ ಆಗಲ್ಲ ಸರ.
ಎಸ್ ಓಕೆ. ಹ್ಮ್ ಹ್ಮ್
ಏನ್ ಸರ, ಅವ್ರು ಈಗ ಮತ್ತೆ ಅವರು ಜನರನ್ನ ಮನವೊಲಿಸ್ಯಾರ, ಜನರ ಅವ್ರಿಗೆ ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಅವ್ರಿಗೆ ವೋಟ್ ಹಾಕ್ಯಾರ.
ಹ್ಮ್ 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 ಓಕೆ.
ಏನ್ ಸರ, ಹಂಗಾಗಿ ಅವರು ಸರ್ಕಾರ ಅವ್ರದ್ದು ರಚನೆ ಆತು.
ಹ್ಮ್ ಹ್ಮ್
ಗ್ಯಾರಂಟಿಗಳನ್ನ ಅವ್ರ ಕಾರಣ ಈಗ ಏನ್ರಿ
ಹ್ಮ್ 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 ಅದ ಗ್ಯಾರಂಟಿಯಿಂದ ಈಗ
ಗ್ಯಾರಂಟಿನಿಂದ ಅವ್ರದ್ದು ಸರ್ಕಾರ ನಡೀತೈತಿ.
ಸರ್ಕಾರ ನಡೀತಾ ಇದೆ. ಹ್ಮ್ ಹ್ಮ್ ಹ್ಮ್
ಏನ್ ಸರ
ಸರ್, ಇದರಿಂದ ಗ್ಯಾರಂಟಿಯಿಂದ ಸರ್ ಜನರಿಗೆ ಎಷ್ಟರ ಮಟ್ಟಿಗೆ ಅನುಕೂಲ ಆಗ್ತಾ ಇದೆ, ಎಷ್ಟರ ಮಟ್ಟಿಗೆ ಅನಾನುಕೂಲ ಆಗ್ತಾ ಇದೆ ಸರ್?
ನೋಡ್ರಿ ಸರ, ಮತ್ತೆ ಅವರು ಮಹಿಳೆಯರಿಗೆ ಮಹಿಳೆಯರಿಗೆ ಅಂತಂದು ಇದನ್ನ ಇದು ಮಾಡ್ರ ಅವ್ರೀಗ
ಓಕೆ. ಮಹಿಳೆಯರಿಗೆ ಮಹಿಳೆಯರಿಗೆ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ.
ಮಹಿಳೆಯರಿಗೋಸ್ಕರ ಅಷ್ಟ ಮಹಿಳೆಯರಿಗೆ ಅಂತ ಶಕ್ತಿ ಯೋಜನೆ ಗೃಹಲಕ್ಷ್ಮಿ ಮಾಡ್ಯಾರ.
ಓಕೆ.
ಅವರು ಮಹಿಳೆಯರು ಈಗ ಅವರು ಜನ ಅಡ್ಡಾಡನ ಅಡ್ಡಾಡ್ರ, ಐದು ನೂರು ಕೋಟಿ ಜನ ಅಡ್ಡಾಡ್ರ ಅಂತ ಇದು ಮಾಡ್ಯಾರ ಅವರು, ವೆಚ್ಚ ಆಗಿದೆ ಅಂತಂದು.
ಹ್ಮ್ ಹ್ಮ್ ಐನೂರು ಕೋಟಿ ವೆಚ್ಚ ಆಗಿದೆ ಅಂತ. ಓಕೆ.
ಏನ್ ಸರ, ಈಗ ಗೃಹಲಕ್ಷ್ಮಿ ಒಂದ್ ಐದಾರು ತಿಂಗಳ ಡ್ಯೂ ಅದು ಕಂತು ಇನ್ನ ಹಾಕಿಲ್ಲ ಸರ.
ಹ್ಮ್ ಹ್ಮ್ ಹಾ ಹಾ ನೀವು ಹಾಕೇ ಇಲ್ಲ. ಹ್ಮ್ ಹ್ಮ್
ಅವರು ಇಷ್ಟಂತೂ ನಡೆದ ನೋಡಿ ಸರ್.
ಎಸ್ ಸರ್. ಹೀಗಾಗಿ ಸರ್ ಇದರಿಂದ ಜನರಿಗೆ ಆಗಿರ್ಬೋದು ಅಥವಾ ಜನಸಾಮಾನ್ಯರಿಗೆ ಸರ್ ಹೊರೆ ಆಗ್ಬಹುದಾ?
ಸರ ಜನಸಾಮಾನ್ಯರಿಗೆ ಮತ್ತೆ ಹೊರೆ ಆಗೇ ಆಗತ್ತೆ ಸರ. ರೈತರ ಮ್ಯಾಗನ ಅದು ಏನಿದ್ರ ರೈತರಿಗೆ ಅದು ಇದಾಗದ ಅಲ್ಲ ಸರ.
ಹ್ಮ್ ಹ್ಮ್
ನಮ್ದು ಎಲ್ಲ ಜನಗಳು ನಮ್ಮ ನಮ್ಮ ಮ್ಯಾಗಾರ ಹೊರೆ ಈಗ
ಓಕೆ, ಎಸ್ ಸರ್.
ಜನಸಾಮಾನ್ಯರ ಮ್ಯಾಗ ರೈತರ ಮ್ಯಾಗ ಏನಿದ್ರು ಹೊರೆನಾದ ಈಗ ಅವ್ರು ಮಾಡ್ತಾರ ಬಿಡ್ರಿ ಸರ್, ಮತ್ತೆ ಇಲ್ಲ ಅಂತ ಅನ್ನೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಇನ್ನ ಆ ಯೋಜನೆ ಮಾಡ್ತಾರ ಈ ಯೋಜನೆ ಮಾಡ್ತೀವಿ ಅಂತ ಹೇಳ್ತಾರ ಅವರು. ಮತ್ತೆ ಅದು ಈ ಬೀಳೋದು ನಮ್ಮ ಮ್ಯಾಗ ರೈತರ ಮ್ಯಾಗ ಅದೆಲ್ಲ ಈಗ.
ಹ್ಮ್ ಹ್ಮ್ ಎಸ್ ಎಸ್ ಎಸ್
ಇವತ್ತೊಂದು ಸಬ್ ರಿಜಿಸ್ಟ್ರೇಷನ್ಯಾಗ ಆಫೀಸ್ನ್ಯಾಗ ಕಂದಾಯ ಇಲಾಖೆದಾಗ ಇದನ್ನು ಏರ್ಸಿನಿ ಏರ್ಸಿ ಇದು ಮಾಡ್ಯಾರ.
ಹ್ಮ್ ಹ್ಮ್
ಮತ್ತೆ ಅವು ಒಂದ ಒಂದ್ಕೊ ಒಂದ ಒಂದ್ಕೊ ನಮ್ಮ ಮ್ಯಾಗ ಹೊರೆ ಹಾಕಕ್ ಏರ್ಸ ಇದು ಮಾಡಕಂತಾರ ಅವರು.
ಸರಿ ಸರ್. ಸರ್, ಹೀಗಾಗಿ ಗ್ಯಾರಂಟಿ ಯೋಜನೆ ಜನರಿಗೆ ಹೊರೆ ಆಗ್ತಾ ಇದೆ ಅಂತ ತಮ್ಮ ಉದ್ದೇಶ.
ಹೊರೆ ಆಗುತ್ತೆ ಸರ್, ಹೊರೆ ಆಗುತ್ತೆ, ಹೊರೆ ಆಗುತ್ತೆ.
ಸರ್ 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 ಈಗ ಒಂದು ಕೊನೆಯದಾಗಿ ಬರ್ತೇನೆ ಸರ್ ನಮ್ಮ ತಮ್ಮ ಹತ್ರ. ಸರ್, ಈಗ ಕೊನೆಯದಾಗಿ ಮತ್ತೆ ತಮ್ಮ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ ಸರ್.
ಹ್ಞೂ ಸರ್.
ಗ್ರಾಮ ಪಂಚಾಯತಿ ಚುನಾವಣೆ ಮತ್ತೆ ತಾವು ಸ್ಪರ್ಧೆ ಮಾಡಬಹುದಾ?
ಗ್ರಾಮ ಪಂಚಾಯತಿಯಲ್ಲಿ ಸ್ಪರ್ಧೆಯನ್ನ ಇಲ್ಲ ಬಿಡ್ರಿ ಸರ್, ಒಟ್ಟ ಮಾಡೋದಿಲ್ಲ ಸರ್.
ಹ್ಮ್ ಓಕೆ.
ಏನ ಮುಂದ ಇದು ಒಂದಾಗ್ಲ ಮುಂದೆ ಏನಾರ ಅನುಕೂಲ ಆದ್ರೆ ಮಾಡ್ಬೋದು ಮಾಡ್ಬೋದು. ಈ ಗ್ರಾಮ ಪಂಚಾಯತಿ ಮಾಡೋದಿಲ್ಲ.
ಹ್ಮ್ ಓಕೆ, ಅಂದ್ರೆ ಮತ್ತೆ ಬ- ಬೇರೆ ಯಾವ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ತಮ್ಮ ಮಾಡುವಂತ ತಮ್ಮ ಅಭಿಪ್ರಾಯ.
ಬೆ ಹೌದು ಸರ್, ಅಭಿ ನಮ್ಮ ಅಭಿಪ್ರಾಯ ಏನಿದ್ರೆ ಮಾಡ್ಬೋದು ಅವಾಗ.
ಓಕೆ ಎಸ್, ಅಂದ್ರೆ ಜ- ಜನರ ಅಭಿಪ್ರಾಯ ಮೇರೆಗೆ ತಮ್ಮ ಚುನಾವಣೆ.
ಜನರ ಅಭಿಪ್ರಾಯ ಮ್ಯಾಗ ಜನರು ಏನ್ ನಮ್ಗೆ ತೀರ್ಪು ಕೊಡದ ಇಲ್ಲ ನೀ ಮಾಡ್ಬೇಕಪ್ಪ ಅಂದ್ರೆ ಮಾಡ್ತಂದ್ರ ಮಾಡ್ತೀವಿ ಅವಾಗ.
ಎಸ್ ಸರ್, ಈಗ ಜನ ಹೇಳಿದ್ರ ಪ್ರಕಾರ ತಾವು ಜನ ಜನ ಸಹಿತ ಇಲ್ಲ ತಾವು ಚುನಾವಣೆ ಸ್ಪರ್ಧೆ ಮಾಡ್ಲಿ P C Z P.
ಏನ್ ಹೌದು ಸರ್, ನಮ್ಮದಲ್ಲಿ ನಮ್ಮ ಇದ ಜನಗಳನ್ನ ಮ- ಮನವರಿಕೆ ಕೇಳಿಂದೆ ನಾವು ಎಲ್ಲ ನೀನ್ ಇದೆ ಅದೀವಿ ಕ್ಯಾಂಡಿಡೇಟ್ ಹುಡುಗ ಇದೆ ಅದೀಯಪ್ಪ ಮಾಡ ಅಂತಂದ್ರೆ ನಾವು ಮಾಡ್ತೀವಿ ಸರ್.
Okay. ಹಾ ಹಾ ಎಸ್, ಅಂದ್ರೆ ಜನರ ಅಭಿಪ್ರಾಯ ಮೇರೆಗೆ ಈಗ ತಮ್ಮ ಅಭಿಪ್ರಾಯ.
ಹೌದು ಸರ್, ಹೌದು ಸರ್.
ಎಸ್ ಸರ್. ಸರಿ ಸರ್, ಇಲ್ಲಿವರೆಗೂ ತಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ ಸರ್. ನಮಸ್ಕಾರ.
ನಮ್ಮ.